ನಿಮಗೆ ಗೊತ್ತಾ, ನಾವಿವತ್ತು ಭರತನಾಟ್ಯ ಅಂತ ಕರೆಯೋ ಈ ಕಲೆನ ಪ್ರಾಚೀನ ಕಾಲದಲ್ಲಿ ಭರತನಾಟ್ಯ ಅನ್ನೋ ಹೆಸರಿಂದ ಕರಿತಾ ಇರಲಿಲ್ಲ ಅಂತ. ಹಾಗಾದ್ರೆ ಪ್ರಾಚೀನ ಕಾಲದಲ್ಲಿ ಭರತನಾಟ್ಯನ ಯಾವೆಲ್ಲ ಹೆಸರಿಂದ ಕರಿತಾ ಇದ್ರು ಅನ್ನೋದನ್ನ ನಾನು ಇವತ್ತು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಭರತನಾಟ್ಯನ ದಾಸಿ ಆಟಂ, ಸಾದಿರಾಟಂ ಮತ್ತೆ ಚಿನ್ನಮೇಳ ಅನ್ನೋ ಹೆಸರುಗಳಿಂದ ಕರಿತಾ ಇದ್ರು. dasi attam ಅನ್ನೋ ಹೆಸರು ಹೇಗ್ ಬಂತು ಅಂತ ನೋಡೋದಾದ್ರೆ, ದೇವರ ಮುಂದೆ ನೃತ್ಯ ಸೇವೆ ಸಮರ್ಪಿಸಲು ಮೀಸಲಾಗಿದ್ದ ದೇವದಾಸಿಯರು ಈ ಕಲೆಯನ್ನ ಪ್ರದರ್ಶಿಸುತ್ತಿದ್ದ ಕಾರಣ ಇದಕ್ಕೆ dasi attam ಅನ್ನೋ ಹೆಸರು ಬಂತು. ಆಟಂ ಅಂತ ಅಂದ್ರೆ ನೃತ್ಯ ಅಂತ ಅರ್ಥ. sadir attam ಅನ್ನೋ ಹೆಸರು ಹೇಗ್ ಬಂತು ಅಂತ ನೋಡೋದಾದ್ರೆ, sadir ಅಂದ್ರೆ ರಾಜಸಭೆ ಅಂತ ಅರ್ಥ. ರಾಜಾಶ್ರಯಗಳಲ್ಲಿ, ಆಸ್ಥಾನಗಳಲ್ಲಿ ಗೌರವಪೂರ್ವಕವಾಗಿ ಪ್ರದರ್ಶನಗೊಳ್ಳುತ್ತಿದ್ದ ಕಾರಣ ಈ ನೃತ್ಯ ಕಲೆಗೆ ಸಾದಿರಾಟಂ ಅನ್ನೋ ಹೆಸರು ಬಂತು. ಇನ್ನು ಚಿನ್ನಮೇಳ ಅನ್ನೋ ಹೆಸರು ಹೇಗ್ ಬಂತು ಅಂತ ನೋಡೋದಾದ್ರೆ, ದೇವಾಲಯಗಳಲ್ಲಿ ದೊಡ್ಡ ದೊಡ್ಡ ವಾದ್ಯಗೋಷ್ಠಿಗಳ ನಡುವೆ ನೃತ್ಯಕ್ಕಾಗಿ ಇದ್ದ ಸಣ್ಣ ಕಲಾ ತಂಡಗಳನ್ನ ಚಿನ್ನಮೇಳ ಅಂತ ಗುರುತಿಸ್ತಿದ್ರು. ಚಿನ್ನ ಅಂತ ಅಂದ್ರೆ ಸಣ್ಣ ಅಂತ ಅರ್ಥ, ಇನ್ನು ಮೇಳ ಅಂತ ಅಂದ್ರೆ ತಂಡ ಅಂತ ಅರ್ಥ. ಹಾಗಾಗಿ ಚಿನ್ನಮೇಳ ಅಂದ್ರೆ ಸಣ್ಣ ಕಲಾ ತಂಡ ಅನ್ನೋ ಹೆಸರು ಇದಕ್ಕೆ ಬಂತು. ಭರತನಾಟ್ಯ ಅನ್ನೋ ಹೆಸರು ಹೇಗ್ ಬಂತು ಅಂತ ನೋಡೋದಾದ್ರೆ, ಭರತ ಮಹಾಮುನಿಗಳು ರಚಿಸಿರೋ ಈ natyashastra ಕ್ಕೆ ಪೂರಕವಾಗಿ ನೃತ್ಯಕಲೆ ಸೃಷ್ಟಿಯಾಗಿರೋ ಕಾರಣದಿಂದ ಭರತನಾಟ್ಯ ಅನ್ನೋ ಹೆಸರು ಬಂತು. ಅಂದ್ರೆ ಭರತ ಮಹಾಮುನಿಗಳ ಹೆಸರಿನ ಪೂರಕವಾಗಿ ಇದಕ್ಕೆ ಹೆಸರು ಬಂತು ಅಂತ. ಇದ್ರ ಇನ್ನೊಂದರ್ಥ ನೋಡೋದಾದ್ರೆ, ಬಕಾರೋ ಬಾವು ಸಂಯುಕ್ತೋ ರೇಖೋ ರಾಗೇಣ ಸಂಶ್ರಿತಃ ತಕಾರಸ್ಥಾಳ ಇತ್ಯಾಹು ಭರತಾರ್ಥ ವಿಚಕ್ಷಣೈ. ಅಂದ್ರೆ ಬಕಾರದಿಂದ ಭಾವವನ್ನ, ರಕಾರದಿಂದ ರಾಗವನ್ನ, ತಕಾರದಿಂದ ತಾಳವನ್ನ, ಬ ಭಾವ, ರಾ ರಾಗ, ತಾ ತಾಳಗಳನ್ನ ಸೇರಿಸಿ ಭರತನಾಟ್ಯ ಅನ್ನೋ ಹೆಸರನ್ನ ಅರ್ಥೈಸಿದ್ದಾರೆ ಅಂತ ಈ ಶ್ಲೋಕದಲ್ಲಿ ವರ್ಣನೆ ಮಾಡಿದ್ದಾರೆ.